ಈಗಾಗಲೇ ಬೆಳಗ್ಗೆ ನಾವು ಆಂಜನೇಯ ಸ್ವಾಮಿಗೆ ಪೂಜೆಯನ್ನು ಸಲ್ಲಿಸಿ ನಾಡಿನ ದೇವತಾ ಜ ಮಾರಿಕಮ್ಮ ತಾಯಿಗೆ ಪೂಜೆಯನ್ನು ಸಲ್ಲಿಸಿ ಭಾರತ ಮತ್ತು ಪಾಕಿಸ್ತಾನ್ ಮಧ್ಯ ನಡೀತಕ್ಕಂಥ ಉಗ್ರರ ಗಮನಕ್ಕಾಗಿ ಏನು ಕದನ ನಡಿ ಏನು ನಡೀತಾ ಇದೆಯೋ ನಮ್ಮ ದೇಶದ ಯೋಧರಿಗೆ ಸೈನಿಕರಿಗೆ ಶಕ್ತಿಯನ್ನು ತುಂಬುವಂಥದ್ದು ಆತ್ಮಸ್ಥೈರ್ಯವನ್ನು ತುಂಬಕ್ಕಂಥ ವಿಚಾರದಲ್ಲಿ ನಮ್ಮ ರಾಜ್ಯದ ಮುಜರಾಯಿ ಮಂತ್ರಿಗಳಾಯಿತು ಮುಜರಾಯಿ ಮಂತ್ರಿಗಳಾಗಿರ್ತಕ್ಕಂಥ ಶ್ರೀಯುತ ರಾಮಲಿಂಗ ರೆಡ್ಡಿ ಅವರು ಕೂಡ ಈಗಾಗಲೇ ಇಡೀ ನಮ್ಮ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ದೇವಸ್ಥಾನಗಳು ಎಲ್ಲ ಧರ್ಮದ ದೇವಸ್ಥಾನಗಳಲ್ಲಿ ಪೂಜೆಯನ್ನು ಮಾಡೋದ ಮುಖಾಂತರ ಅವ್ರು ಮಾಡ್ತಕ್ಕಂಥ ಕೆಲಸ ಕಾರ್ಯದಲ್ಲಿ ಯಶಸ್ಸನ್ನು ಕೊಡುವಂಥದ್ದು ಧೈರ್ಯವನ್ನು ಕೊಡುವಂಥದ್ದು ಅವರ ಕುಟುಂಬದ ವರ್ಗಕ್ಕೆ ಆತ್ಮಸ್ಥೈರ್ಯವನ್ನು ತುಂಬತಕ್ಕಂಥ ಕೆಲಸವನ್ನು ಇಡೀ ದೇಶದ ರಾಜ್ಯದ ಜನ ಅಂತ ವಿನಂತಿ ಮೇರೆಗೆ ಇವತ್ತು ನಾವು ಮಾರಿಗಮ್ಮ ತಾಯಿಯಲ್ಲಿ ಬಂದು ಪೂಜೆಯನ್ನು ಭಕ್ತಿಯಿಂದ ಸಲ್ಲಿಸಿ ಆ ಯೋಧರಿಗೆ ರಕ್ಷಣೆ ಸಿಗಲಿ ಧೈರ್ಯವನ್ನು ಧೈರ್ಯವನ್ನು ಕೊಡಲಿ ಅನುಕೂಲ ಆಗುವಂಥ ರೀತಿಯಲ್ಲಿ ನಾವು ಪೂಜೆಯನ್ನು ಸಲ್ಲಿಸುವಂಥ ನಮಗೆ ಗೊತ್ತಿರುವ ಹಾಗೆ ಕೆಲವು ದಿನಗಳ ಹಿಂದೆ ನಡೆದಿ ನಡೆದಿರ್ತಕ್ಕಂಥ ಪಾಕಿಸ್ತಾನ ಪಾಕಿಸ್ತಾನ ಉಗ್ರಗಾಮಿಗಳು ಕಾಶ್ಮೀರದಲ್ಲಿ ಅನೇಕ ನಮ್ಮ ಭಾರತೀಯರನ್ನು ಕೊಂದಿರುವಂಥದ್ದನ್ನು ತಾವೆಲ್ಲರೂ ನೋಡಿದ್ದೀವಿ ಅದು ಆಗಬಾರದು ಇಡೀ ವಿಶ್ವದಲ್ಲೇ ಶಾಂತಿಯನ್ನು ನೆಮ್ಮದಿಯ ನೆಮ್ಮದಿಯನ್ನು ಅಂತ ಬದುಕನ್ನು ಕಾಣಬೇಕಂಥ ಇದ್ದರೂ ಕೂಡ ಇಂಥ ಒಂದು ಉಗ್ರ ಉಗ್ರಗಾಮಿಗಳು ಬಂದು ಈ ರೀತಿಯ ನರಮೇಲೆ ಮಾಡ್ತಾರೆ ಇದು ಇಡೀ ದೇಶ ವಿಶ್ವವನ್ನ ಕಂಡಿಸುವಂಥದ್ದು ಆ ರೀತಿಯಲ್ಲಿ ನಮ್ಮ ದೇಶದ ಯೋಧರಿಗಳು ಅವರ ಅಡುಗುದಾಣವನ್ನು ಮತ್ತು ಅವೆಲ್ಲವನ್ನು ಕೂಡ ಈಗಾಗಲೇ ಗಮನವನ್ನು ಮಾಡಿರುವಂಥದ್ದು ಆ ರೀತಿಯಲ್ಲಿ ಇದು ಮುಂದೆ ಎಲ್ಲೂ ಕೂಡ ಆಗಬಾರದು ಅನ್ನುವಂಥ ವಿಚಾರದಲ್ಲಿ ನಾವು ಎಲ್ಲರೂ ಸೇರಿ ಇವತ್ತು ತಾಯಿಯ ಪೂಜೆಯನ್ನು ಮಾಡಿದ ಮೂಲಕ ಅವರಿಗೆ ಆತ್ಮಸ್ಥೈರ್ಯವನ್ನು ತರುವಂತೆ ನಾವೆಲ್ಲರೂ ಕೂಡ ಪ್ರಯತ್ನವನ್ನು ಮಾಡಿದ್ದೇವೆ ಮಾತನ್ನು ಈ ಈ ಸಂಸ್ಥೆ ಭಾಗಿಸ್ತೇವೆ